Guys, welcome back to new vlog. ಇವತ್ತಿನ ಬ್ಲಾಗ್ ವಿಶೇಷ ಏನಪ್ಪ ಅಂದರೆ ಹೇಳ್ತೀನಿ ಕೇಳಿ. ಎಲ್ಲ ಊರಲ್ಲೂ ಮಾಡೋ ಥರ ಆ್ಯಂಡ್ ಪಾಪ ಇಲ್ಲಿ ಇಟಾಚಿ ಅವ್ರು ಕೆಲಸ ಮಾಡ್ತಿದ್ರು. ಆ ಮರ ಕೊಟ್ಕೊಂಡು ಅದು ಗ್ಲಾಸ್ ಪುಡಿ ಪುಡಿ. Welcome back to ಅದೇ ಬ್ಲಾಗ್. ನಾಯ್ಸ್ ಅದು ಬಿಟ್ಟಾಕಿ ನೋಡಿ ಹೆಂಗ್ ಕಾಣಿಸ್ತಿದೆ, ಮಸ್ತಲ್ಲ. ಎಲ್ಲ ಕೆಲಸ ಮಾಡ್ರ ನಾವೇ.
ಟ್ಯಾಕ್ಟ್ರಿ ಬೇಕಂದ್ರೆ
ಏಯ್ ಏಯ್
ದೊಡ್ಡ ಟ್ಯಾಕ್ಟ್ರಿ ಬೇಕಾ? ಆ ಬೋರ್ಡ್ ಟ್ಯಾಕ್ಟರ್ ಬಂದಂತೆ.
ನಿಮ್ಗೆ ಒಂದು ನಿಮಿಷ ದೇವ್ರ ದರ್ಶನ ಮಾಡಿಸ್ತೀನಿ. ರಂತಣ್ಣ ಮಾತಾಡ್ತಾನೆ, ಮಾತಾಡಿ ಮಾತಾಡಿ ಅಣ್ಣ. ಈಗ ಇಲ್ಲೇ ಇದ್ವಿ. ನಾನು ಇಲ್ಲಿಂದ ವಿಡಿಯೋ ಮಾಡೋಣ ಅಂತ ಬಂದೆ. ಪಟಾಕಿ ಖರ್ಚು. ಹೇಳ್ರಲ್ಲ.
ಹಾಯ್.
ಇಲ್ಲ, ದೇವಸ್ಥಾನದ ಹತ್ರ ಇದೀವಿ. ತುಂಬಾ ಜನ ಇದ್ದಾರೆ ಅಂತ ಇಷ್ಟ ತನಕ ವಿಡಿಯೋ ಮಾಡಿದೆ. ನೆಕ್ಸ್ಟ್ ಸಿನಿಮ್ಯಾಟಿಕ್ ಬಂದಿರುತ್ತೆ. ಅಲ್ಲಿ ಊಟ ಕೊಡ್ತವ್ರೆ. ಇದರಲ್ಲ ಒಂದು 300 ಜನ, 300 ಜನ ಇದ್ದಾರೆ.
ಓ, ಇದಾರೆ ಇದಾರೆ.
ಸರಿ, ಅಣ್ಣ ಬಂದರು. ಇವರೇ ಇದೆಲ್ಲ ವೆಲ್ಡಿಂಗ್ ಮಾಡಿದ್ದು.
ಹಣ ಬಂದ್ರು, ಹಣ ಬಂದ್ರು, ಹಣ ಬಂದ್ರು.
ಓ, ನೀ ಕರೆಕ್ಟ್ ಆಗ್ತಿ. ನಾನು ಯೂಟ್ಯೂಬಿಗೆ ಅಣ್ಣ ಇದು.
ವಾರಲ್ಲಿ ಪಾರಲ್ಲಿ ತೆಗೆದ್ರೆ ಕರೆಕ್ಟಾಗಿ ಬರ್ಲಿ ಈಗ ಈಗ ಕರೆಕ್ಟಾಗಿ.
ದೇವ್ರ ದರ್ಶನ ನಿಜ ನೋಡಿ ಕಳಿಸ್ತೀನಿ, ಗ್ರೂಪಿಗೆ ಹಾಕ್ತೀನಿ, ಎಡಿಟ್ ಹೆಂಗಿರುತ್ತೆ ಅಂತ ಹೇಳಿ. ಇದೆಲ್ಲ ಮಾಡಿ ದೇವ್ರಾಗ ಅಣ್ಣ ಅರೆ ಹೇಳಿ ಅವರು ಬರ್ತಾರೆ. ಯೂಟ್ಯೂಬರ್ ಇಷ್ಟೇ. ಕೆಳಗೆ ಹೋಗ್ಬೇಕೀಗ, ಸ್ವಲ್ಪ ವಿಡಿಯೋ ಮಾಡಿ ಆಮೇಲೆ ಸಿಗ್ತೀವಿ. ಗಾಯ್ಸ್, ಸ್ವಲ್ಪ ಮನೆಗೆ ಹೋಗ್ಬೇಕಿತ್ತು. ಸ್ವಲ್ಪ ನಮ್ಮಮ್ಮ ಬರ್ತಾರಂತೆ, ನಮ್ಮ ಅಮ್ಮನ ಕರ್ಕೊಬರ್ಬೇಕು. ಇಲ್ಲಿಂದ ವ್ಯೂ ಚೆಕ್ ಮಾಡಿ ನಾನು ಅಲ್ಲಿ ಗಾಡಿ ಇದೆ, ಗಾಡಿ ತಗೊಂಡು ಹೋಗ್ಬೇಕು. ಸೊ ಅಷ್ಟೇ ನಗರಿ ಒಂದು 5-10 ನಿಮಿಷದ ಆಗಿರ್ಬೋದು, ಪರವಾಗಿಲ್ಲ, ನಾನು ಅಷ್ಟೇ ಹಾಕ್ತೀನಿ. ಆ್ಯಂಡ್ ತುಂಬ ಅಂದರೆ ತುಂಬ ಜನ ಬಂದಿದ್ದಾರೆ. ಕೆಲಸ ಮಾಡಿದ್ದಕ್ಕೆ ಸಾರ್ಥಕ ಆಯಿತು. ಸ್ಟೇಟ್ ಆಮೇಲೆ ಸಿಗ್ತೀನಿ. ಗಾಯ್ಸ್, ಊಟ ಇಬ್ಬರೇ ಲಾಸ್ಟಿಗೆ.
ಆನೆ ಎಲ್ಲಿದೆ ಅಂತ
ಆನೆ ಇಲ್ಲೇ ಇದೆ, ಬಿಕ್ಕೋಡು.
ಒಂಚೂರು ಹಾಟ್ಸ್ಪಾಟ್ ಆನ್.
ಥೂ, ನಾಚಿಕೆ ಮನ ಮರದಿಲ್ಲ, ಏನು ಮಾಡೋಣ.
ಹಾಟ್ಸ್ಪಾಟ್ ಆನ್ ಮಾಡಲ್ಲ, ನೀವು ವ್ಲಾಗ್ ಆನ್ ಮಾಡಿರೋದೇ ಗೊತ್ತಿಲ್ಲ. ಹಾಟ್ಸ್ಪಾಟ್ ಆನ್ ಮಾಡ.
ಅಲ್ಲಿ ದೇವಸ್ಥಾನ ಎಲ್ಲ ಹೋದ್ರು, ನಾವು ತಿನ್ಕೊಂಡು ನಿಧಾನಕ್ಕೆ ಹೋಗೋದು. ಇನ್ನು ಅನ್ನ ಸಾಂಬಾರು ಏನೇನಿದೆ, ಪಾಯಸ ಖಾಲಿ ಮಾಡಿಬಿಡ್ತಾರೆ. ಟೇಸ್ಟು ನೋಡಲಿಲ್ಲ ನಾನು.
ಪಲಾವೇ ಖಾಲಿ.
ಹ್ಞೂ, ಇದೇ ಖಾಲಿ. It's okay, ಆಮೇಲೆ ಸಿಗ್ತೀನಿ. ಸೊ ಗಾಯ್ಸ್, ಹೊರಟಾ? ಮತ್ತೆ ಸೊ ಗಾಯ್ಸ್, ಮಕ ಚೆನ್ನಾಗಿ ಕಾಣಿಸ್ತೈತಲ್ಲ, ಲೈಟ್ ಹಾಕೊಂಡಿವಿ. ಸೈಡ್ ಬರ್, ಸೈಡ್ ಬಾ. ಇವಾಗ ಕ್ಲಿಯರಾಗಿ ನೋಡಿ ಕೇಳಿ, ಏನು ಮಸ್ತಾಗಿದೆಯಲ್ಲ, ಫುಲ್ ಸುತ್ತ ಲೈಟಿಂಗ್ಸು. ಅದು ವ್ಯೂ ಪಾಯಿಂಟ್. ಕಷ್ಟಪಟ್ಟಿದ್ವಿ. ಈ ಫ್ಲ್ಯಾಗ್
ಕಾಣಿಸ್ತಾ ಇಲ್ಲ, ಬೇಜಾರ್ ಮಾಡ್ಕೊಬೇಡಿ.
ಕಾಣಿಸುತ್ತೆ, 100% ಕಾಣುತ್ತೆ. 80,000 ಕೊಟ್ಟಿನಿ ಫೋನಿಗೆ.
ಎಲ್ಲ.
ಜೈ ಶ್ರೀರಾಮ್ ಅಂತ ಹನುಮಂತಂದು ಫ್ಲಾಗ್.
ಹಾಂ, ಸೊ ಇಲ್ಲೇ ಫಂಕ್ಷನ್ ನಡೆದಿದ್ದು. ಆಗಲೇ ನೋಡ್ದಂಗೆ ಸುಮಾರು ಜನ ಇದ್ರು, ಈಗೆಲ್ಲ ಹೋಗಿದ್ದಾರೆ. ಟೈಮ್ ಎಷ್ಟಾಯ್ತು ಸುಜಾನು? ಟೈಮ್ ಟೈಮ್
8 ಗಂಟೆ.
ಏನು 8:17.
8:17 ಕಾಣುತ್ತೆ. ಎಲ್ಲ ಹೋದ್ರು. ಏಯ್ ತಿರುಗ್ಲಾ ಈ ಕಡೆ, ಫೋಟೋ ತೆಕ್ಕೊಂಡು ಸಿಗ್ತೀನಿ. Stay tuned, stay.